ಈಗ ಕೆಲ ಹೆಣ್ಮಕ್ಳು ಅಥವಾ ಕೆಲವು ಸೆಲೆಬ್ರಿಟಿಗಳು
ಅವ್ನಿಗೆ ಸಿಗ್ಬೇಕಾಗಿರೋ ಶಿಕ್ಷೆ ಸಿಕ್ಕಾಗಿದೆ. ನಾವು ಏನಕ್ಕೆ ಅದನ್ನು ಮಾತಾಡ್ತಿಲ್ಲ ಅಂದರೆ, ಸಿಗಬೇಕಾಗಿರೋ ಶಿಕ್ಷೆಗಿನ್ನ ಬಹಳ ಹೀನಾಯವಾಗಿ ಸತ್ತೋಗಿದ್ದಾನೆ.
ಹ್ಮ್ ಹ್ಮ್
ಈಗ ಆ ಕೃತ್ಯಕ್ಕೆ ಶಿಕ್ಷೆ ಆಗ್ತಾ ಇರೋದ್ರಿಂದ ನೀವು ಅದನ್ನು ಪ್ರಶ್ನೆ ಮಾಡ್ತಿಲ್ಲ. ರೇಣುಕಾಚಾರ್ಯಗೆ ಶಿಕ್ಷೆ ಇಲ್ವಾ? ಈ ಶಿಕ್ಷೆ ಕೊಡೋಕೆ ಎಲ್ಲಿ ಉಳಿಸಿದ್ದೀರಾ? ಹೆಣನೂ ಕೈಗೆ ಸಿಗ್ದಂಗೆ ಮಕ ಮುತಿ ಎಲ್ಲ ಕಿತ್ತಾಕ್ಬಿಟ್ಟಿದ್ದೀರಲ್ಲ, ಇನ್ನು ಅದಕ್ಕಿನ್ನ ಏನು ಶಿಕ್ಷೆ ಆಗಬೇಕು?
ಹ್ಮ್ ಹ್ಮ್ ಅಲ್ಲ ಮ್ಯಾಮ್, ಈಗ ಕೆಲ ಹೆಣ್ಮಕ್ಳು ಆ ಅಕೌಂಟಿಂದ ನನಗೂ ಮೆಸೇಜ್ ಬಂದಿತ್ತು, ನನಗೂ ಏನೇನೋ ಕಳಿಸಿದ್ದ, ನನ್ನನ್ನು ರೂಮಿಗೆ ಬಾ ಅಂತ ಕಳಿಸಿದ್ದ ಅಂತ ಕೆಲವರೆಲ್ಲ ಸೆಲೆಬ್ರಿಟಿಗಳು ಈಗ ಸ್ಕ್ರೀನ್ಶಾಟ್ ತೆಗ್ದದ್ದನ್ನು ಹಾಕೊಳ್ತಾ ಇದ್ದಾರೆ. ಸೊ ಇದೆಲ್ಲ ನೋಡ್ತಾ ಇದ್ರೆ ಅವಾಗ ಒಬ್ರಿಗೆಲ್ಲ ಮಾಡಿದ್ದು ತುಂಬ ಅವ್ನಿಗೇನೋ ಮಾನಸಿಕವಾಗಿ ಆತನು ಏನಾದ್ರು ಸಮಸ್ಯೆ ಇತ್ತಾ ಅಂತ ಅನಿಸುತ್ತೆ ಅಂತ ಹೇಳ್ತಾರೆ.
ಸಿ, ನಾನೊಂದು ಹೇಳ್ತೀನಿ ಕೇಳಿಮ್ಮ, ಹೇಳೋದಕ್ಕೆ ಯಾರು ಏನು ಬೇಕೋ ಹೇಳಿ, ಕಾನೂನು ಅನ್ನೋದೊಂದಿದೆ.
ಹ್ಮ್ ಹೌದು.
ಸೈಬರ್ ಕ್ರೈಮ್ ಅವರು ಹೇಳಿ ಅದು ಯಾವತ್ತು ಅಕೌಂಟ್ ಕ್ರಿಯೇಟ್ ಆಗಿತ್ತು, ಯಾರು ಕಳಿಸ್ತಾ ಇದ್ರು, ಯಾರು ಅದನ್ನು ಹ್ಯಾಂಡಲ್ ಮಾಡ್ತಾಯಿದ್ರು, ಅಥವಾ ಅವನ ಅಕೌಂಟಿಂದ ಇನ್ನೊಬ್ರು ಯಾರಾದರೂ ಏನಾದರೂ ಇವಾಗ ಅದನ್ನು ಪ್ರೂವ್ ಮಾಡೋದಕ್ಕೆ ಅಂದರೆ ಯಾರಾದರೂ ಕಿತಾಪತಿ ಮಾಡ್ತಾ ಇದ್ದಾರಾ?
ಹ್ಮ್ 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 ಹ್ಮ್
It is all up to law.
Hmm
See, I and you are normal, very smart, intelligent people.
Hmm Hmm
We are not hackers. ಅದನ್ನು ಮಾಡೋಕ್ಕೆ ನಮ್ಮ ನಿಮ್ಮ ಇಂಟೆಲಿಜೆನ್ಸ್ ಸಾಕಲ್ಲ, ಅದಕ್ಕೆ ಬೇರೆ ಲೆವೆಲ್ಲೇ ಬೇಕು.
ಹ್ಮ್ ಹ್ಮ್
ನಿಮ್ಗೆ ಹ್ಯಾಕಿಂಗ್ ಬರಬೇಕು, ನೀವು ಟಕ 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 ಇವತ್ತಿನ ನ್ಯೂಸ್ ನೋಡಿಬಿಡಿ, ಆ ಆ ಸ್ಮಾರ್ಟ್ನೆಸ್ ಸಾಕಾಗಲ್ಲ ಇಂಥದಕ್ಕೆಲ್ಲ, ಅದಕ್ಕೆ ಬೇರೆಯೇ ಬುದ್ಧಿ ಬೇಕು, ನಮಗಾಗಲ್ಲ.
ಹ್ಮ್ ಹ್ಮ್ ಆಗಲ್ಲ.
ಅದನ್ನು ನೋಡ್ಕೊಳ್ಳೋಕ್ಕೆ ಅಂತ ಸೈಬರ್ ಕ್ರೈಮ್ ಇದೆ.
ಹ್ಮ್ Okay.
Let's leave it to them.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada news ನೋಡಿ ಆನಂದಿಸಿ.